ನಮಸ್ತೆ. yajamaana serialನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ ಬನ್ನಿ. ಒಬ್ರ ಮೇಲೆ ಒಬ್ಬರು ಝಾನ್ಸಿನ ಓಡಿಸೋದಕ್ಕೆ ನೀನು ಓಡಿಸು ನಾನು ಓಡಿಸು ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ಲಲಿತ್ ಅಂತ ಮಂಜುಳಾ ತಾನೇ ಉಸ್ತುವಾರಿ ವಹಿಸ್ಕೊಂಡಿರೋದು, ಅವಳೇ ಓಡಿಸ್ತಾಳೆ ಬಿಡಿ ಅಂತ ಹೇಳಿದ್ದಕ್ಕೆ ಗಣಪ, ಹೌದು ಎಷ್ಟೇ ಆದರೂ ನಿನ್ನ ಮಗಳಲ್ವಾ, ಇನ್ನೂ ಕರಳು ಚುರುಕನ್ನುತ್ತೆ, ನೀನೇ ತಾನೇ ಹೇಳಿದ್ದು ಅವಳನ್ನ ನಾನು ಕಳಿಸ್ತೀನಿ, ಏನಾದರೂ ಒಂದು ನಾನು ಮಾಡೇ ಮಾಡ್ತೀನಿ ಅಂತ, ಹಾಗಾಗಿ ನೀನೇ ಏನಾದರೂ ಒಂದು ಮಾಡಬೇಕು, ಅವಳನ್ನ ಕಳಿಸೋದಕ್ಕೆ ನೀನೇ ದಾರಿ ಹುಡುಕಬೇಕು ಅಂತ ಹೇಳಿದ್ದಕ್ಕೆ, ಹೌದು ಬಾವ ನಾನೇ ಓಡ್ಸೋಣ ಅಂತ ಇದ್ದೆ, ನನ್ನ ಕರುಳು ಚುರುಕನ್ನತ್ತೆ ಅಂತ ನಾನೇ ಓಡ್ಸೋಣ ನಾನೇ ಮಾತಾಡೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಮನೆಯಲ್ಲಿ ಒಬ್ಬರು ಹಿರಿಯರು ಅಂತ ಇರಬೇಕಾದ್ರೆ ನಾವು ಆ ಥರ ಮಾಡ್ಕೊಂಡೋಕ್ಕಾಗುತ್ತಾ, ಅವ್ರ ಮಾತನ್ನು ಮೀರೋಕ್ಕಾಗುತ್ತಾ? ಎಷ್ಟು ದಿನ ಅವ್ರು ತೋರಿಸಿದ ದಾರಿನಲ್ಲೇ ನಡ್ಕೊಂಡು ಬಂದಿದ್ದೀವಿ ಅಂದಮೇಲೆ ಅತ್ತೆ ಮನೇಲೇ ಇರುವಾಗ ನಾನು ಆ ಥರ ಮಾಡೋಕ್ಕಾಗುತ್ತಾ? ಅತ್ತೆನೇ ಏನಾದರೂ ಒಂದು ಮಾಡ್ತಾರೆ ಅಂತ ಅವರ ಅತ್ತೆ ಮೇಲೆ ಹಾಕ್ಬಿಡ್ತಾಳೆ. ಅದಕ್ಕೆ ಅವ್ರ ಅತ್ತೆ, ಅದು ನಾನೇ ಓಡ್ಸೋಣ ಅಂತ ಇದ್ದೆ, ಆದರೆ ಯಾಕೆ ಮನೇಲಿ ಸುಮ್ಮನೆ ಜಗಳ ಅಂತ ರಿಸ್ಕ್ ಯಾಕೆ, ಕಾನೂನು ಪ್ರಕಾರನೇ ಓಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ, ಯಾಕೆ ಅಂದರೆ ಪಲ್ಲವಿ ಹೇಗಿದ್ರು ಲಾಯರ್ನ ಬರೋಕ್ಕೆ ಹೇಳಿದಾಳಲ್ಲ, ಅವರೇ ಎಲ್ಲನೂ ನೋಡ್ಕೊತಾರೆ ಅಂತ ಹೇಳಿದ್ದಕ್ಕೆ ಇಲ್ಲಿ ಸಂಗೀತ ಮತ್ತು ಇಬ್ಬರೂ ಮಾತಾಡ್ಕೊತಾ ಇರ್ತಾರೆ. ಅಕ್ಕ ನೋಡಕ್ಕ ಎಷ್ಟು ಭಯ ಪಟ್ಕೊಂಡಿದ್ದಾರೆ, ಅತ್ತಿಗೆ ಅಲ್ಲಿ ಕೊಟ್ಟ ಒಂದೊಂದು ಏಟುನು ಇಲ್ಲಿ ರಿಯಾಕ್ಟ್ ಆಗ್ತಾ ಇದೆ ಅಂತ ಹೇಳಿದ್ದಕ್ಕೆ ಇಲ್ಲಿ ಗಣಪ ಮತ್ತು ಲಲಿತಾ ಇಬ್ಬರು ಮಾತಾಡ್ಕೊತಾರೆ. ಅಲ್ಲ ರೀ, ಅವಳು ಅಲ್ಲಿ ಯಾರು ಆ ಥರ ಗತಿ ಕಾಣಿಸಿದ್ಲಲ್ಲ ಅದೇ ಥರ ನಮಗೂ ಮಾಡ್ತಾಳೆ ತಾನೇ, ನಾವು ಅದೇ ಥರ ಮನೆಯಿಂದ ಕಳ್ಸಿದ್ರೆ ಅಂತ ಹೇಳಿದ್ದಕ್ಕೆ ಗಣಪ ಡೌಟೇ ಬೇಡ, ಕಳಿಸೇ ಕಳಿಸ್ತಾಳೆ, ಅದೇ ಥರ ಮಾಡೇ ಮಾಡ್ತಾಳೆ ಅಂತ ಹೇಳಿದ್ದಕ್ಕೆ ಸಂಗೀತ, ಅಲ್ಲ ದೊಡ್ಡಪ್ಪ ಅವ್ರ ಹೆಸರು ಏನು ಅಂತ ಗೊತ್ತು ತಾನೇ ಅಂತ ಕೇಳ್ತಾಳೆ. ಅದಕ್ಕೆ ಗಣಪ, ಹೌದಮ್ಮ ಗೊತ್ತು, ಇಷ್ಟು ದಿನ ನಾನು ಝಾನ್ಸಿ ಅಂತ ಅನ್ಕೊಂಡಿದ್ದೆ, ಆದ್ರೆ ಅವಳು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅಂತ ಪ್ರೂವ್ ಮಾಡ್ಬಿಟ್ಲು, ಸಾಕ್ಷಾತ್ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿನೇ ಅವಳು ಅಂತ ಹೇಳೋ ಅಷ್ಟರೊಳಗಡೆ ಆ ಕಡೆಯಿಂದ ಝಾನ್ಸಿ ಮಚ್ಚ ಕೈಯಲ್ಲಿ ಹಿಡಿದು ಎಂಟ್ರಿ ಕೊಡ್ತಾಳೆ. ಅದಕ್ಕೆ ಗಣಪ ಫುಲ್ಲು ನಡ್ಕ ಶುರು ಮಾಡ್ತಾನೆ. ಝಾನ್ಸಿ ಮಚ್ಚ ಹಿಡಿದು ಎಂಟ್ರಿ ಕೊಟ್ಟು ಮಾವ ಕರೆದ್ರ ಅಂತ ಹೇಳಿದ್ದಕ್ಕೆ, ಇಲ್ಲಮ್ಮ ನಾನು ಅಂತ ಸಾಹಸ ಎಲ್ಲ ಮಾಡೋದಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಝಾನ್ಸಿ, ಅಲ್ಲ ಮಾವ ಕರ್ದಂಗಾಯ್ತು ಅಂತ ಹೇಳಿದ್ದಕ್ಕೆ, ಇಲ್ಲಮ್ಮ ನಾನಂತೂ ಕರೆದಿಲ್ಲ, ಅಂತ ದೊಡ್ಡ ಸಾಹಸ ನಾನು ಮಾಡೋದಿಲ್ಲ, ಅದೆಲ್ಲ ಸರಿ, ಆದರೆ ನಿನ್ನ ಕೈಯಲ್ಲಿ ಆ ಮಚ್ಚು ಯಾಕಮ್ಮ ಅಂತ ಕೇಳಿದ್ದಕ್ಕೆ, ಅದು ಮಾವ ಹೊರಗಡೆ ಇತ್ತು, ಒಳಗಡೆ ಇಡೋಣ ಅಂತ ತಗೊಂಡು ಬಂದೆ ಅಂತ ಹೇಳ್ತಾಳೆ. ಅದಕ್ಕೆ ಅಪ್ಪಿ ತಪ್ಪಿನೂ ಈ ಥರ ಆಯುಧಗಳನ್ನೆಲ್ಲ ಗೊತ್ತಿದ್ದು ಗೊತ್ತಿಲ್ಲದೇನೋ ಕೈಯಲ್ಲಿ ಹಿಡ್ಕೊಂಡು ಬರಬೇಡಮ್ಮ, ಅದು ಮನೆಯಲ್ಲಿ ವಯಸ್ಸಾದವ್ರು ಇದ್ದಾರೆ, ಅಲ್ಲ ನನಗೂ ವಯಸ್ಸಾಗಿದೆ, ಅದಕ್ಕೇನೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಅನಾಹುತಗಳಾಗಬಾರ್ದಲ್ವಾ, ಅದಕ್ಕೆ ಹೇಳಿದೆ, ದಯವಿಟ್ಟು ಇನ್ಮೇಲೆ ಈ ಥರ ಆಯುಧಗಳನ್ನೆಲ್ಲ ಕೈಯಲ್ಲಿ ಹಿಡ್ಕೊಂಡು ಓಡಾಡಬೇಡಮ್ಮ ಅಂತ ಹೇಳಿದ್ದಕ್ಕೆ ಝಾನ್ಸಿ, ಸರಿ ಮಾವ ಆಯಿತು, ಆದರೆ ನೀವು ಯಾಕೆ ಒಂಥರ ಮಾತಾಡ್ತಾ ಇದ್ದೀರಾ ಅಂತ ಹೇಳಿದ್ದಕ್ಕೆ, ಇಲ್ಲಮ್ಮ ಒಂಥರ ಮಾತಾಡ್ತಾ ಇದ್ದೀನ, ಆ ಥರ ಏನೂ ಇಲ್ಲಮ್ಮ, ಅದು ಕೆಲವೊಂದು ಘಟನೆಗಳು ನಡೆದ್ರೆ ಹಾಗೇನೆ, ಈ ಮಳೆ ನಿಂತ್ರೂ ಕೆಲವೊಂದು ಹನಿ ನಿಲ್ಲಲ್ಲ ಅಂತಾರಲ್ಲ, ಹಾಗೇನೆ ಕೆಲವೊಂದು ಘಟನೆಗಳು ನಡೆದಾಗ ಅದರ ನೆನಪುಗಳು ಮಾತ್ರ ಮಾಸೋದಿಲ್ವಂತೆ, ಅದಕ್ಕೆ ಹೇಳಿದೆ. ಆದರೆ ನೀನು ದಯವಿಟ್ಟು ಇವಾಗ ಆ ಆಯುಧನ ತಗೊಂಡೋಗಿ ಒಳಗಡೆ ಇಟ್ಬಿಡಮ್ಮ ಅಂತ ಹೇಳಿದ ತಕ್ಷಣ ಝಾನ್ಸಿ ಆಯಿತು ಮಾವ ಹೋಗಿ ಇಡ್ತೀನಿ ಅಂತ ಹೇಳಿ ಸಂಗೀತನ, ಸಂಗೀತ ನಿಮ್ಮ ಅಣ್ಣ ಎಲ್ಲಿ ಅಂತ ಕೇಳಿದ್ದಕ್ಕೆ ಅದಕ್ಕೆ ಅವನು ರೂಮಲ್ಲೇ ಇದ್ದಾನೆ ಅಂತ ಹೇಳ್ತಾಳೆ. ಅದಕ್ಕೆ ಸರಿ ಸಂಗೀತ ಅಂತ ಹೇಳಿಬಿಟ್ಟು ಮಚ್ಚನ್ನ ತೊಗೊಂಡು ಬಂದು ಅಲ್ಲಿ ಟೇಬಲ್ ಮೇಲೆ ಇಟ್ಬಿಟ್ಟು ಅವಳು ಅಲ್ಲಿಂದ ಹೋಗ್ತಾಳೆ. ಅಲ್ಲಿಂದ ಹೋದ್ಮೇಲೆ ಗಣಪ ತುಂಬಾ ಭಯ ಪಟ್ಕೊಂಡು, ಅಲ್ಲ ಇವಳು ನನಗೂ ಮಚ್ಚ ಹಿಡಿಯೋಕೆ ಬರುತ್ತೆ, ಲಾಂಗ್ ಹಿಡಿಯೋಕೆ ಬರುತ್ತೆ ಅಂತ ಏನಾದರೂ ಆ ಆಯುಧನ ತೊಗೊಂಡು ಬಂದ್ಲು ಅಥವಾ ಜವಾಬ್ದಾರಿಯಿಂದ ವಸ್ತು ಹಾಳಾಗುತ್ತೆ ಅಂತ ಒಳಗಡೆ ತಗೊಂಡು ಬಂದ್ಲು, ಅಯ್ಯೋ ಒಂದು ಗೊತ್ತಾಗ್ತಾ ಇಲ್ವಲ್ಲಪ್ಪ, ಏನಾದರೂ ಆಗಲಿ ಸದ್ಯಕ್ಕೆ ನನ್ನ ಜೀವ ಅಂತೂ ಉಳಿತಪ್ಪ, ಬಚಾವಪ್ಪ ನಾನು ಅಂತ ಖುಷಿ ಪಡ್ತಾ ಇರ್ತಾನೆ. ಎಲ್ರೂ ಹಾಗೇನೆ ಸಮಾಧಾನ ಮಾಡ್ಕೊತಾ ಇರ್ತಾರೆ. ಮತ್ತು ತರುಣ ಮಧ್ಯಾಹ್ನ ನಡೆದಿದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ. ಅಲ್ಲ ಕಣೋ, ನಾನು ಹೇಳಿಲ್ವ ರಾಘು, ನೀನು ಮೂಕ ಪ್ರೇಕ್ಷಕನ ಥರ ನೋಡ್ತಾ ಇರು ಅಷ್ಟೇ, ಝಾನ್ಸಿನೇ ಎಲ್ಲ ನೋಡ್ಕೊತಾಳೆ ಅಂತ ನೋಡ್ದ ಇವಾಗ ಅವಳು ಹೇಗೆ ಮಾಡಿದ್ಲು ಅಂತ. ಅವಳು ಇವತ್ತು ಕೊಟ್ಟಿರೋ ಏಟಿಗೆ ನಿಮ್ಮ ಮನೆಯವರು ಇನ್ಯಾವತ್ತೂ ಝಾನ್ಸಿ ಸಹವಾಸಕ್ಕೆ ಬರಲ್ಲ ಅಂತ ಅನಿಸುತ್ತೆ. ಹತ್ತು ಪಲ್ಲವಿ, ಹತ್ತು ನಿಮ್ಮ ದೊಡ್ಡಪ್ಪ ದೊಡ್ಡಮ್ಮ, ಹತ್ತು ಅಜ್ಜಿ, ಹತ್ತು ಅನಿತಾ, ಯಾರೇ ಬರಲಿ ಅವಳು ಕೇರ್ ಮಾಡಲ್ಲ ಕಣೋ. ಅವಳ ಥರ ಇರಬೇಕು ನೋಡು. ನೀನು ಇನ್ನು ಮುಂದೆ ಮೂಕ ಪ್ರೇಕ್ಷಕನ ಥರ ಮಾತ್ರ ಇದ್ಬಿಡು, ಏನೂ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ. ನೀನೇನೋ ಅಮಾಯಕ, ಎಮೋಷ್ನಲಿ ಬ್ಲ್ಯಾಕ್ಮೇಲ್ ಮಾಡಿ ಏನೋ ಮಾಡಿ ನಿನ್ನ ಡಿವೋರ್ಸ್ ಕೊಡೋದಕ್ಕೆ ಒಪ್ಸಿದ್ದಾರೆ. ಆದರೆ ಝಾನ್ಸಿ ಹತ್ರ ಸೈನ್ ಹಾಕಲಿ ಅವರು, ಹಾಕಿಸ್ಲಿ ಅವರು, ಖಂಡಿತ ಸಾಧ್ಯ ಇಲ್ಲ ಅಂತ ಹೇಳೋವಷ್ಟರೊಳಗಡೆ ಅಲ್ಲಿಗೆ ಝಾನ್ಸಿ ಬರ್ತಾಳೆ. ಝಾನ್ಸಿ ಬಂದು, ಓ ಯಜಮಾನ್ರೆ ನೀವು ಇಲ್ಲಿದ್ದೀರಾ, ನಾನು ಅಲ್ಲೆಲ್ಲ ಹುಡುಕ್ತೆ ಗೊತ್ತಾ ಅಣ್ಣ, ಮತ್ತೆ ನೀವು ಇಲ್ಲಿ ಮಾತಾಡ್ತಾ ಇದ್ದೀರಾ ಅಂತ ಹೇಳಿದ್ದಕ್ಕೆ, ಹೌದು ನಾನು ಇನ್ನು ಟೈಮ್ ಇಲ್ಲ, ನಾನು ಹೊರಡ್ತೀನಿ ಅಂತ ತರುಣ ಹೇಳ್ತಾನೆ. ಅದಕ್ಕೆ ಅಣ್ಣ ಊಟ ಮಾಡ್ಕೊಂಡು ಹೋಗು ಅಣ್ಣ ಅಂತ ಹೇಳಿದ್ದಕ್ಕೆ, ಬೇಡಮ್ಮ ನನ್ನ ಹೊಟ್ಟೆ ತುಂಬಿತು ಅಂತ ಹೇಳ್ತಾನೆ. ಯಾಕಣ್ಣ ಹೊರಗಡೆ ಏನಾದ್ರು ತಿನ್ಕೊಂಡು ಬಂದ್ರ ಅಂತ ಝಾನ್ಸಿ ಕೇಳ್ತಾಳೆ. ಅದಕ್ಕೆ ಇಲ್ಲಮ್ಮ, ನೀನಲ್ಲಿ ಬೇರೆಯವ್ರಿಗೆ ಕೊಡ್ತಾ ಇದೆಯಲ್ಲ ಗೂಸು, ಅದನ್ನು ನೋಡಿನೇ ನನಗೆ ಫುಲ್ಲು ಹೊಟ್ಟೆ ತುಂಬೋಯ್ತು, ಇನ್ನು ನನಗೆ ಯಾವುದೇ ರೀತಿ ಊಟ ಬೇಡಮ್ಮ ಅಂತ ಹೇಳಿದ್ದಕ್ಕೆ, ಅಣ್ಣ ಹಾಗಾದರೆ ನಾನು ಸರಿ ಇದ್ದೀನಾ ಇವಾಗ ಅಂತ ಕೇಳಿದ್ದಕ್ಕೆ ತರುಣ, ಅಯ್ಯೋ ಸೂಪರಮ್ಮ, ಪರ್ಫೆಕ್ಟಾಗಿದೆಯಾ ಇವಾಗ, ಇವಾಗ ಹೇಗಿದೆಯೋ ಹಾಗೇ ಇರು, ಹಾಗೇ ವಿಚಾರಿಸ್ಕೊ, ನೀನು ಈಗ ಯಾವ ಥರ ಝಾನ್ಸಿ ಇದೆಯಾ ಅದೇ ಥರ ಇರು, ಅಷ್ಟಿದ್ರೆ ಸಾಕು, ನಿಂದೆಲ್ಲವುದು ನಿನಗೆ ಸಿಕ್ಬಿಡುತ್ತೆ ಅಂತ ಹೇಳಿ ಸರಿನಮ್ಮ ನಾನು ಹೊರಡ್ತೀನಿ ಅಂತ ಹೇಳಿಬಿಟ್ಟು ತರುಣ ಅಲ್ಲಿಂದ ಹೊರಡ್ತಾನೆ. ಅಲ್ಲಿಂದ ಹೋದ್ಮೇಲೆ ಝಾನ್ಸಿ ರಾಘು ಹತ್ರ, ಅಲ್ಲ ಯಜಮಾನ್ರೆ, ನಿಮ್ಮ ಮನೆಯವರೆಲ್ಲ ಯಾಕೆ ನನಗೆ ಅಷ್ಟೊಂದು ರೆಸ್ಪೆಕ್ಟ್ ಕೊಡ್ತಾ ಇದ್ದಾರೆ, ಯಾಕೆ ನನಗೆ ತುಂಬಾ ಭಯ ಪಡ್ತಾ ಇದ್ದಾರೆ, ಆದರೂ ಯಾಕೆ ಹಂಗೆ ಭಯ ಪಡ್ತಾ ಇದ್ದಾರೆ ಅಂತ ನನಗೆ ಅರ್ಥನೇ ಆಗ್ತಾ ಇಲ್ಲ, ನಿಮಗೇನಾದ್ರು ಗೊತ್ತಾ ಅಂತ ಕೇಳಿದ್ದಕ್ಕೆ ನನಗೇನು ಗೊತ್ತಿಲ್ಲ ಅಂತ ರಾಘು ಹೇಳ್ತಾನೆ. ಅದಕ್ಕೆ ಅದು ನನಗೂ ಅರ್ಥ ಆಗ್ತಾ ಇಲ್ಲ, ನಾನು ಅವರನ್ನೇ ಕೇಳೋಣ ಅಂತ ಅಂದ್ಕೊಂಡೆ, ಆದರೆ ಕೊಡ್ತಾ ಇರೋ ರೆಸ್ಪೆಕ್ಟ್ ಯಾಕೆ ಮಿಸ್ ಮಾಡ್ಕೋಬೇಕು, ತಗೊಳ್ತಾ ಇರೋಣ ಅಂತ ನಾನು ಸುಮ್ಮನೆ ಆದೆ. ನಾನು ಕಾಯ್ತಾ ಇರ್ತೀನಿ ನಿಮಗೋಸ್ಕರ, ಹೊಟ್ಟೆ ತುಂಬಾ ಹಸಿವಾಗ್ತಾ ಇದೆ, ಬನ್ನಿ ಊಟ ಮಾಡೋಣ, ಫ್ರೆಶ್ ಅಪ್ ಆಗಿ ಡ್ರೆಸ್ ಚೇಂಜ್ ಮಾಡಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೋಗ್ತಾಳೆ. ರಾಘುಗೆ ತುಂಬಾ ಖುಷಿ ಆಗುತ್ತೆ ಅವಳ ಬದಲಾವಣೆನ ನೋಡಿ, ಅವನ್ನ ನೋ ಅವಳು ಹೋಗೋದನ್ನ ನೋಡಿ ತುಂಬ ಖುಷಿ ಪಡ್ತಾ ಇರ್ತಾನೆ, ಮನಸ್ಸೊಳಗಡೆನೆ ನಗ್ತಾ ಇರ್ತಾನೆ. ಅದನ್ನು ನೋಡಿದ ಝಾನ್ಸಿ ಮತ್ತೆ ತಿರುಗಿ ನೋಡಿಬಿಟ್ಟು ಅವಳು ನಾಚ್ಕೊಂಡು ಆ ಕಡೆ ಹೊರಟೋಗ್ತಾಳೆ. ಇವಳು ತುಂಬಾ ಖುಷಿಯಿಂದ ಝಾನ್ಸಿನ ನೋಡಿಕೊಂಡು ತುಂಬ ಸ್ಮೈಲ್ ಮಾಡ್ತಾ ಇರ್ತಾನೆ. ಆದರೆ ಗಣಪನಿಗೆ ಫುಲ್ಲು ಜ್ವರ ಬಂದಿರುತ್ತೆ, ನಡುಗ್ತಾ ಇರ್ತಾನೆ. ಅಯ್ಯೋ ನನಗೆ ಕಣ್ಣು ಮುಚ್ಚಿದ್ರು ಕಣ್ಬಿಟ್ರು ಅವಳೇ ಬರ್ತಾಳಲ್ಲಪ್ಪ, ಏನಪ್ಪ ಮಾಡಲಿ, ನನಗೆ ನಡ್ಕ ಜಾಸ್ತಿ ಆಗಿಬಿಟ್ಟಿದ್ದೆ, ಅಯ್ಯೋ ಹೇಗಪ್ಪ ತಡ್ಕೊಳ್ಳಿ ಇದನ್ನು ಅಂತ ಹೇಳ್ತಾನೆ. ಅದಕ್ಕೆ ಲಲಿತಾ, ಅಲ್ಲ ರೀ ನೀವೇ ತಾನೇ ಓಡಿಸ್ತೀನಿ ಅಂತ ಹೇಳಿದ್ದು, ನೀವೇನ್ರಿ ಈ ಥರ ಆಡ್ತೀರಾ, ಈ ಥರ ಮಾಡಿದ್ರೆ ಸರಿ ಏನ್ರಿ ಅಂತ ಹೇಳಿದ್ದಕ್ಕೆ, ಅಯ್ಯೋ ಅಲ್ಲ ಕಣೆ, ನನ್ನ ಜೀವ ಇದ್ದರೆ ಅಲ್ವೇನೇ ನಾನು ಅದೆಲ್ಲ ಮಾಡೋಕ್ಕೆ ಸಾಧ್ಯ, ಅಲ್ಲಿ ಒಂದೊಂದು ಏಟು ಅವಳು ಹೊಡಿತಾ ಇದ್ದರೆ ಅದು ನನ್ನ ಮೈ ಮೇಲೇ ಬಿದ್ದಂಗೆ ಅನಿಸುತ್ತೆ, ನಾನು ಹೇಗೇನೆ ಅವಳ ಮುಂದೆ ಮಾತಾಡಲಿ ಅಂತ ಹೇಳಿದ್ದಕ್ಕೆ ಪಲ್ಲವಿ, ಯಾಕೆ ದೊಡ್ಡಪ್ಪ ಇಷ್ಟಕ್ಕೇನೆ ಈ ಥರ ಭಯ ಪಡ್ತೀರಾ, ಹುಲಿನ ಅಲ್ಲಿ ಯಾರಿಗೋ ಹೊಡೆದ್ಲು ಅಂತ ಅಂದ್ಬಿಟ್ಟು ನಮ್ಮನೆಯವ್ರಿಗೆ ಅವಳು ಹೊಡೆಯೋಕ್ಕಾಗುತ್ತಾ, ಖಂಡಿತ ಇಲ್ಲ, ನಾವೆಷ್ಟು ಸ್ಟ್ರಾಂಗ್ ಇದ್ದೀವಿ, ನಮ್ಗೆ ಅವಳು ಹೊಡಿತಾಳ ಅಂತ ಹೇಳಿದ್ದಕ್ಕೆ, ಇಲ್ಲಮ್ಮ ಅಲ್ಲಿ ಒಂದೊಂದು ಏಟು ಹೊಡಿತಾ ಇದ್ರು ನನಗೆ ಇಲ್ಲಿ ಮೈ ಮೇಲೆ ಬಿದ್ದಂಗಾಗುತ್ತೆ, ನನ್ನ ಜೀವ ಇದ್ರಲ್ಲಮ್ಮ ನಾನು ಇದನ್ನ ಮಾಡೋದು, ನನಗೆ ನಾನು ಬದುಕ್ತೀನೇನೋ ಅನ್ನೋ ಒಂದು ಆಶಯ ಅಷ್ಟೇ ಅಂತ ಹೇಳಿದ್ದಕ್ಕೆ ಪಲ್ಲವಿ, ದೊಡ್ಡಪ್ಪ ಹೆದರ್ಕೋಬೇಡಿ ದೊಡ್ಡಪ್ಪ, ನಾನಿದ್ದೀನಿ, ಅವಳು ಏನು ಮಾಡ್ತಾಳೆ ನೋಡೋಣ, ಲಾಯರ್ ಬರ್ತಾರಲ್ಲ ಏನಿವೆ ಇವತ್ತು ಅಂತ ಹೇಳಿದ್ದಕ್ಕೆ, ಹಾಗಾದರೆ ಓಕೆ ನಮ್ಮ, ಆದರೆ ಸ್ಟ್ರಾಂಗ್ ಆಗಿರೋ ಲಾಯರ್ ಬರಬೇಕು ಅಂತ ಹೇಳಿದ್ದಕ್ಕೆ, ಹೌದು ದೊಡ್ಡಪ್ಪ ಅದಕ್ಕೇ ಲಾಯರ್ ಚೇಂಜ್ ಮಾಡಿರೋದು, ಸ್ಟ್ರಾಂಗ್ ಆಗಿರೋ ಲಾಯರೇ ಬರ್ತಾರೆ, ನೀವೇನು ಹೆದರ್ಕೋಬೇಡಿ ಅಂತ ಹೇಳಿದ್ದಕ್ಕೆ, ಆಯ್ತಮ್ಮ ನಿನ್ನ ಪರ ನಿಲ್ತೀನಿ, ಆದರೆ ಅಲ್ಲಿ ಝಾನ್ಸಿ ಹತ್ರ ಏನು ಮಾತಾಡೋದೇನು ಇಲ್ಲ ಅಂತ ಅಂದರೆ ನಿಲ್ತೀನಿ ಅಂತ ಅಂದಿದ್ದಕ್ಕೆ, ಹೌದು ದೊಡ್ಡಪ್ಪ ಅವಳ ಹತ್ರ ಮಾತಾಡೋ ಅಂಥದ್ದು ಏನೂ ಇಲ್ಲ ನಮಗೆ, ಡಿವೋರ್ಸ್ ವಿಷಯ ಅವಳ ಹತ್ರ ಯಾಕೆ ಮಾತಾಡಬೇಕು, ಅಣ್ಣ ನಮ್ಮ ಪರ ಇರುವಾಗ ಅಣ್ಣ ನಮ್ಮ ಪರ ಇರ್ತೀನಿ, ನೀನು ಹೇಳ್ದಾಗೆ ಕೇಳ್ತೀನಿ ಅಂತ ಪ್ರಮಾಣ ಮಾಡಿದ್ದಾನೆ ಅಂದಮೇಲೆ ಅಣ್ಣ ನಮ್ಮ ಪರ ಇದ್ದಾನೆ ಅಂದಮೇಲೆ ಅವಳ ಹತ್ರ ನಮಗೇನು ಮಾತು ಅಂತ ಹೇಳಿದ್ದಕ್ಕೆ, ಹೌದಲ್ವಾ ನೀನು ಹೇಳೋ ಪಾಯಿಂಟಲ್ಲೂ ನಾನು ಯೋಚನೆ ಮಾಡಬೇಕಾಗತ್ತೆ, ಹೌದು ಹಾಗಾದರೆ ನಾನು ನಿನ್ನ ಪರ ನಿಂತ್ಕೊತೀನಮ್ಮ, ಹಿಂದೆ ಇರ್ತೀನಮ್ಮ, ಅಂದ್ರಲ್ಲೂ ಸ್ಟ್ರಾಂಗ್ ಆಗಿರೋ ಲಾಯರ್ ಇರ್ತಾರೆ ಅಂತಂದಮೇಲೆ ನಾನು ಯಾಕೆ ಹೆದರ್ಕೊಳ್ಳಿ, ಆದ್ರೂ ಅವಳು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅಂತ ಅಂದ ತಕ್ಷಣವೇ ಮಚ್ಚನ್ನೇ ತೊಗೊಂಡು ಬಂದ್ಲು, ಅಂಥದ್ರಲ್ಲಿ ಅವಳು ನೋಡಿದ್ರೆ ಅಯ್ಯೋ ತುಂಬಾ ಭಯ ಆಗುತ್ತಮ್ಮ ಅಂತ ತುಂಬಾ ಭಯ ಪಟ್ಕೊತಾ ಇರ್ತಾನೆ. ಸಂಗೀತ ಮತ್ತು ಝಾನ್ಸಿ ಇಬ್ರು ಮಾತಾಡ್ಕೊಂಡು ಬರ್ತಾ ಇರ್ತಾರೆ. ಸಂಗೀತ ಝಾನ್ಸಿಗೆ, ಸೂಪರ್ ಅದಕ್ಕೆ ನೀವು ನೀವು ಕೊಟ್ಟ ಮೆಸೇಜು ಎಷ್ಟು ಚೆನ್ನಾಗಿ ವರ್ಕ್ ಆಗ್ತಾ ಇದೆ ಗೊತ್ತಾ ಅಂತ ಹೇಳಿದ್ದಕ್ಕೆ, ಏನು ಹೇಳ್ತಾ ಇದೀಯಾ ಸಂಗೀತ ನೀನು, ನಾನೇನು ಮೆಸೇಜ್ ಕೊಟ್ಟೆ, ನಾನು ಯಾವಾಗ ಆ ಥರ ಮಾತಾಡಿದೆ, ಏನಾಯಿತು ಸಂಗೀತ ಅಂತ ಕೇಳಿದ್ದಕ್ಕೆ, ಅತ್ತಿಗೆ ಏನು ಗೊತ್ತಿಲ್ಲ ಅನ್ನೋ ಥರ ನಾಟಕ ಆಡ್ತಾ ಇದ್ದೀರಾ ಅಥವಾ ಗೊತ್ತಿದ್ದು ನಾಟಕ ಆಡ್ತಾ ಇದ್ದೀರಾ, ಏನಾಯಿತು ಅದಕ್ಕೆ ಅಂತ ಕೇಳಿದ್ದಕ್ಕೆ, ಅಲ್ಲ ಸಂಗೀತ ನಂಗೆ ನಿಜವಾಗ್ಲೂ ಅರ್ಥ ಆಗ್ತಾ ಇಲ್ಲ, ನಾನೇನು ಮೆಸೇಜ್ ಕೊಟ್ಟೆ ಅಂತ ಹೇಳಿದ್ದಕ್ಕೆ, ಅಲ್ಲ ಅದಕ್ಕೆ ನಿನ್ನೆ ಅವನು ಪಕ್ಕದ ಮನೆಯವನಿಗೆ ನೀವು ಬುದ್ಧಿ ಕಲಿಸಿದ್ರಲ್ಲ ಅದು ನಮ್ಮ ಮನೆಯವ್ರಿಗೆ ವರ್ಕ್ ಆಗ್ತಾ ಇದೆ, ಅಲ್ಲಿ ನೀವು ಕೊಟ್ಟು ಒಂದೊಂದು ಏಟುನು ಇಲ್ಲಿ ವರ್ಕ್ ಆಗ್ತಾ ಇದೆ ಅಂತ ಹೇಳಿದ್ದಕ್ಕೆ, ಅಯ್ಯೋ ಸಂಗೀತ ಖಂಡಿತ ಇಲ್ಲ, ಅವ್ನು ತಪ್ಪು ಮಾಡ್ದ ಅದಕ್ಕೆ ಅವನು ಬುದ್ಧಿ ಕಲಿಸ್ಬೇಕು ಅನ್ನಿಸ್ತು ಕಲಿಸ್ದೆ ಅಂತ ಹೇಳಿದ್ದಕ್ಕೆ, ಅಲ್ಲಿ ನೀವು ಒಂದೊಂದು ಮಾತಾಡ್ತಾ ಇದ್ದಿದ್ದು ನಮ್ಮನೆಗೆ ಸಿಂಕ್ ಆಗ್ತಾ ಇತ್ತು. ಅದೇ ಥರ ಸಿಚುವೇಶನ್ ಕ್ರಿಯೇಟ್ ಆಗಿತ್ತು. ಹಾಗಾಗಿ ನೀವಲ್ಲಿ ಕೊಟ್ಟ ಹೊಡೆತ, ನೀವು ಮಾತಾಡಿದ ಮಾತು ಎಲ್ಲವುದು ನಮ್ಮನೆಯವ್ರ ಮನಸ್ಸಿಗೆ ಮುಟ್ಟಿದೆ. ಹಾಗಾಗಿ ದೊಡ್ಡಪ್ಪನಿಗೆ ಫುಲ್ಲು ಟೆನ್ಷನ್ ಆಗಿ ಜ್ವರ ಕೂಡ ಬಂದಿದೆ. ಅದೇ ಟೈಮ್ಗೆ ಬೆಳಗ್ಗೆ ಎದ್ದು ನೀವು ಮಚ್ಚು ಬೇರೆ ಹಿಡ್ಕೊಂಡು ಬಂದ್ರಾ, ಮಚ್ಚು ಹಿಡ್ಕೊಂಡು ಬಂದ ತಕ್ಷಣವೇ ದೊಡ್ಡಪ್ಪನಿಗೆ ಫುಲ್ಲು ನಡ್ಕ ಶುರು ಆಗಿಬಿಟ್ಟಿದೆ. ಹಾಗಾಗಿ ಬೆಳಗ್ಗೆ ಎದ್ದರೆ ಅವ್ರಿಗೆ ಫುಲ್ಲು ಜ್ವರ ಗೊತ್ತಾ ಅಂತ ಹೇಳಿದ್ದಕ್ಕೆ, ಅಯ್ಯೋ ಸಂಗೀತ ಖಂಡಿತ ಇಲ್ಲ, ಅಲ್ಲಿ ಅವನಿಗೆ ಬುದ್ಧಿ ಕಲಿಸ್ಬೇಕು ಅನ್ನಿಸ್ತು, ಬುದ್ಧಿ ಕಲಿಸ್ದೆ ಅಷ್ಟೇ. ಆದರೆ ಅದು ಇಲ್ಲಿ ಸಿಂಕ್ ಆಗುತ್ತೆ, ಈ ಥರ ನಿಮ್ಮ ಮನೆಯವ್ರಿಗೆ ಟಾಂಗ್ ಕೊಡಬೇಕು ಅನ್ನೋ ಉದ್ದೇಶ ನಂದಾಗಿರಲಿಲ್ಲ, ಅದ್ರ ಬಗ್ಗೆ ನಾನು ಯೋಚನೆ ಕೂಡ ಮಾಡಿರಲಿಲ್ಲ ಅಂತ ಹೇಳಿದ್ದಕ್ಕೆ, ನೀವು ಯೋಚನೆ ಮಾಡಿಲ್ಲ ಅದಕ್ಕೆ, ಆದರೆ ಅಲ್ಲಿ ಅದು ಸಿಂಕ್ ಆಗ್ತಾಯಿತ್ತು, ವರ್ಕ್ ಆಗ್ತಾಯಿತ್ತು. ಹಾಗೆಯೇ ನೀವು ಹಳೆ ಝಾನ್ಸಿಯಾಗಿದ್ರೇ ಸರಿ, ರಫ್ ಆ್ಯಂಡ್ ಟಫ್ ಆಗಿ. ಈಗ ಸ್ಮೂತ್ ಆಗಿಬಿಟ್ರೆ ಅದು ಸರಿ ಹೋಗೋದಿಲ್ಲ. ನೀವು ಹಳೆ ಝಾನ್ಸಿಯಾಗಿ ರಫ್ ಆ್ಯಂಡ್ ಟಫ್ ಆಗಿ ಇದ್ದರೆ ನಿಮಗೆ ಮರ್ಯಾದೆ, ನೆಲೆ ಎಲ್ಲ ಸಿಗುತ್ತೆ. ನಿಮ್ಮ ಮುಂದಿನ ನಡೆ ಏನು ಅದಕ್ಕೆ ಅಂತ ಕೇಳಿದ್ದಕ್ಕೆ, ಮುಂದಿನ ನಡೆ ಏನು ಅಂದರೆ ನಾನು ನನ್ನ ಗಂಡನ ಜೊತೆ ಇರೋದು ಅಂತ ಹೇಳಿದ್ದಕ್ಕೆ ಸಂಗೀತ, ಅದಕ್ಕೆ ಈ ಮನೆಯವ್ರು ಎಲ್ಲದಕ್ಕೆ ಬಿಡ್ತಾರೆ ಅಂತ ಹೇಳಿದ್ದಕ್ಕೆ, ಯಾಕೆ ಬಿಡಲ್ಲ ಸಂಗೀತ, ಇದು ನನ್ನ ಮನೆ, ಇದು ನನ್ನ ಗಂಡನ ಮನೆ ಅಂತ ಅಂದಮೇಲೆ ಅವ್ರು ಒಬ್ಬೊಬ್ರು ಪ್ರೀತಿಯಿಂದ ಗೆಲ್ಲೋ ಪ್ರಯತ್ನನ ಮಾಡ್ತೀನಿ. ನನ್ನ ಗಂಡ ಯಾವಾಗ್ಲೂ ಹೇಳ್ತಾರೆ ಪ್ರೀತಿಗೆ ತುಂಬಾ ಶಕ್ತಿ ಇದೆ, ಪ್ರೀತಿಯಿಂದ ಯಾರನ್ನು ಬೇಕಾದರೂ ಹೊಲ್ಸ್ಕೋಬೋದು, ಯಾರನ್ನು ಬೇಕಾದರೂ ಬುಟ್ಟಿಗೆ ಬೀಳಿಸ್ಕೋಬೋದು ಅಂತ ಹೇಳ್ತಾ ಇರ್ತಾರೆ. ಹಾಗೇನೇ ಟ್ರೈ ಮಾಡ್ತೀನಿ. ಇವಾಗ ನೀನು ನನ್ನ ಬುಟ್ಟಿನಲ್ಲಿ ಬಿದ್ದಿಲ್ವಾ ಅಂತ ಹೇಳಿದ್ದಕ್ಕೆ ಸಂಗೀತ ಆ ಅಂತ ಅಂತಾಳೆ. ಅಲ್ಲ ಸಂಗೀತ, ಇವಾಗ ನನ್ನನ್ನು ನೀನು ದ್ವೇಷ ಮಾಡ್ತಾ ಇದ್ದೆ, ಇವಾಗ ನನ್ನನ್ನು ಪ್ರೀತಿಯಿಂದ ಮಾತಾಡ್ಸಲ್ವಾ, ಈಗ ನನ್ನ ಜೊತೆ ಇಲ್ವಾ ನೀನು? ಹಾಗೇನೆ ಅವರ ಒಬ್ಬೊಬ್ಬರು ಮನಸ್ಸನ್ನು ನಾನು ಗೆಲ್ತೀನಿ, ಗೆಲ್ಲೋ ಪ್ರಯತ್ನನ ನಾನು ಮಾಡ್ತೀನಿ, ನೋಡ್ತಾ ಇರು ಇನ್ಮೇಲೆ ಹೇಗಿರ್ತೀನಿ ಅಂತ ಹೇಳಿದ್ದಕ್ಕೆ ಸಂಗೀತ, ಆದರೆ ಅದಕ್ಕೆ ನೀವು ವೀಕ್ ಮಾತ್ರ ಆಗಬಾರ್ದು ಅಂತ ಹೇಳಿದ್ದಕ್ಕೆ, ಇಲ್ಲ ಸಂಗೀತ, ಇನ್ಮೇಲೆ ವೀಕ್ ಆಗೋ ಮಾತೇ ಇಲ್ಲ, ಇದು ನನ್ನ ಗಂಡನ ಮನೆ, ನಾನು ನನ್ನ ಗಂಡನ ಜೊತೆನೇ ಇರ್ತೀನಿ, ನನ್ನ ಸಂಸಾರ ನಾನು ಹೇಗೆ ಕಟ್ಕೋಬೇಕು ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಇನ್ನು ಮುಂದೆ ಪ್ರತಿಯೊಬ್ಬರು ವೀಕ್ನೆಸ್ ಪಾಯಿಂಟ್ನ ತಿಳ್ಕೊಂಡು ತಿಳ್ಕೊಂಡು ಅವ್ರಿಗೆ ನಾನು ಹತ್ತಿರ ಆಗೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಸಂಗೀತ ಓಕೆ, ಅದಕ್ಕೆ ನೀವು ಆಲ್ the best, ನಿಮಗೆ ನೀವು ಇನ್ನು ಮುಂದೆ ಸ್ಟ್ರಾಂಗ್ ಆಗಿರಿ ಅಂತ ಹೇಳ್ತಾಳೆ. ಅದನ್ನು ರಾಘು ದೂರದಲ್ಲಿ ನಿಂತು ಕದ್ದು ಕೇಳಿಸ್ಕೊತಾ ಇರ್ತಾನೆ. ಅವನಿಗೆ ತುಂಬಾ ಖುಷಿ ಆಗುತ್ತೆ ಝಾನ್ಸಿ ಇಷ್ಟೊಂದು ಬದಲಾಗಿರೋದನ್ನ ನೋಡಿ ತುಂಬಾ ಹ್ಯಾಪಿಯಾಗಿ ಫೀಲ್ ಮಾಡ್ತಾನೆ. ರಾಯ್ಗೆ ಝಾನ್ಸಿ ಮಾತಾಡಿರೋ ವಿಡಿಯೋ ಬಂದಿರುತ್ತೆ. ಅವನು ಸ್ಟೆಪ್ಸ್ ಮೇಲೆ ಇಳ್ಕೊಂಡು ಬರ್ತಾ ಇರ್ತಾನೆ. ಆವಾಗ ಫೋನ್ನ ಓಪನ್ ಮಾಡಿ ಆ ವಿಡಿಯೋನ ನೋಡ್ತಾನೆ. ನೋಡಿದ ತಕ್ಷಣ ಫುಲ್ಲನ್ನೇ ಶಾಕ್ ಆಗಿ ಖುಷಿ ಆಗುತ್ತೆ. ಅವಳು ಅದರಲ್ಲಿ ಹೆಣ್ಣು ಅಂದರೆ ಏನು ಅಂತ ಅಂದ್ಕೊಂಡಿದ್ಯಾ, ಹೆಣ್ಣು ನಿನ್ನ ಸಂಗಾತಿ, ಅದ್ರ ಜೊತೆಗೆ ನಿನ್ನ ಮನೆ ಬೆಳಗೋ ಜ್ಯೋತಿ, ಅವಳಿಗೇನೆ ನೀನು ಕೈ ಮಾಡ್ತೀಯಾ ಅಂತ ಹೇಳಿದ್ಕೆ ನಾನು ಅವಳನ್ನ ಸಾಯಿಸ್ತೀನಿ ಅಂತ ಅವಳನ್ನ ತಳ್ಳಿಬಿಡ್ತಾಳೆ ತಳ್ಳಿಬಿಡ್ತಾನೆ. ಆವಾಗ ಝಾನ್ಸಿ ಅವಳನ್ನ ಹಿಡ್ ಹಿಡ್ಕೊಂಡು ಅವನಿಗೆ ಬಾರಿಸ್ತಾಳೆ. ಅದನ್ನ ನೋಡಿ ಫುಲ್ ಖುಷಿಯಾಗಿ ಇದನ್ನು ನಾನು ಯಜಮಾನ್ರಿಗೆ ತೋರಿಸ್ಬೇಕು, ಎಷ್ಟು ಖುಷಿ ಆಗ್ತದೆ, ಎಷ್ಟು ಸಖತ್ತಾಗಿ ಮಾತಾಡಿದ್ದಾರೆ ಯಜಮಾನ್ರೇ ಯಜಮಾನ್ರೇ ಅಂತ ಕೂಗ್ತಾನೆ. ಅಷ್ಟರೊಳಗಡೆ ಸಂಪತ್ ಕುಮಾರ್ ಅವರು ಏ ಇಲ್ಲೇ ಇದ್ದೀನಿ ಬಾರೋ ಅಂತ ಕರೀತಾರೆ. ಆವಾಗ ಸಂಪತ್ ಕುಮಾರ್ ಅವ್ರ ಹತ್ರ ರಾಯ್ ಬಂದು ತಗೊಳ್ಳಿ ಯಜಮಾನ್ರೆ, ನೋಡಿ ಇಲ್ಲಿ ಝಾನ್ಸಿ ಮೇಡಮ್ ಮಾಡಿರೋ ಕೆಲಸ ನೋಡಿದ್ರೆ ನೀವಂತೂ ಫುಲ್ಲು ಖುಷಿ ಪಡ್ತೀರಾ, ಸೋಷಿಯಲ್ ಮೀಡಿಯಾ ತುಂಬ ಎಲ್ಲ ಬರೀ ಝಾನ್ಸಿ ಮೇಡಮ್ದೇ ಮಾತು ಅಂತ ಹೇಳಿದ್ದಕ್ಕೆ, ಅಂಥದ್ದೇನೋ ಮಾಡಿದ್ಲು ನನ್ನ ಮೊಮ್ಮಗಳು ಅಂತ ಹೇಳಿದ್ದಕ್ಕೆ, ಸಂಸಾರನ ಉಳಿಸಿದರೆ ಯಜಮಾನ್ರೆ, ಕುಡ್ಕೊಂಡು ಬಂದು ತನ್ನ ಹೆಂಡತಿಗೆ ಹೊಡೆದು ಗಲಾಟೆ ಮಾಡ್ತಾ ಇದ್ದವನಿಗೆ ಅವನಿಗೆ ಹೊಡೆದಿದ್ದು ಅಲ್ದೇ ಎಷ್ಟು ಒಳ್ಳೆ ಮಾತುಗಳನ್ನ ಆಡಿದ್ದಾರೆ ಗೊತ್ತಾ, ನೋಡಿ ಯಜಮಾನ್ರೆ ಇಲ್ಲಿ ಅಂತ ಫೋನ್ನ ಸಂಪತ್ ಕುಮಾರ್ ಅವ್ರಿಗೆ ಕೊಡ್ತಾನೆ. ವಿಡಿಯೋದಲ್ಲಿ ಝಾನ್ಸಿ ಮಾತಾಡಿದ್ದು ಸಂಪತ್ ಕುಮಾರ್ ಅವ್ರಿಗೆ ತುಂಬಾನೇ ಖುಷಿ ಆಗುತ್ತೆ. ಹೆಣ್ಮಕ್ಳಿಗೆ ಹೊಡೆಯೋನು ನೀನೆಂತ ಗಂಡಸು, ಮನೆಯವ್ರ ಮಾತು ಕೇಳ್ಕೊಂಡು ಕಟ್ಕೊಂಡು ಹೆಂಡ್ತಿನ ಆಚೆ ಹಾಕ್ತಾ ಇದೀಯಲ್ಲ, ನೀನು ಒಬ್ಬ ಗಂಡಸ ಅಂತ ಹೇಳಿ ದೊಣ್ಣೆನ ತೊಗೊಂಡಿರ್ತಾಳೆ. ಅದಕ್ಕೆ ಅವನು ದೊಣ್ಣೆ ತೊಗೊಂಡ್ಬಿಟ್ರೆ ನಾನೇನು ಹೆದರ್ಕೊಂತೀನ, ನೀನೇನು ನನಗೆ ಹೊಡಿತೀಯಾ ಅಂತ ಅದರಲ್ಲಿ ವಿಡಿಯೋದಲ್ಲಿ ಇರುತ್ತೆ. ಅದಕ್ಕೆ ಹೊಡಿತೀನಾ ನೋಡು ಅಂತ ಅಂದ್ಬಿಟ್ಟು ಚೆನ್ನಾಗಿ ಬಾರಿಸಿರ್ತಾಳೆ. ಅದನ್ನು ಸಂಪತ್ ಕುಮಾರ್ ಅವರು ನೋಡಿ, ಗಂಡಸರಿಗೆಲ್ಲ ಹೀಗೇನೆ ಬುದ್ಧಿ ಕಲಿಸ್ಬೇಕು, ಈ ಥರ ಎಲ್ಲ ನನ್ನ ಮೊಮ್ಮಗಳು ಮಾತಾಡ್ತಾಳೆ, ನಮ್ಮ ಝಾನ್ಸಿ ಮಾತಾಡ್ತಾಳೆ ಅಂದರೆ ನನಗೆ ನಂಬೋಕೆ ಆಗ್ತಾ ಇಲ್ಲ, ಇಂಥವ್ರಿಗೆಲ್ಲ ನಮ್ಮ ಝಾನ್ಸಿನೇ ಸರಿ, ಸರಿಯಾದ ಉತ್ತರನೇ ಕೊಟ್ಟಿದ್ದಾಳೆ, ಒಂದು ಸಂಸಾರ ಉಳಿಸಿದ್ದಾಳೆ. ನನ್ನ ಮೊಮ್ಮಗಳು ಯಾವಾಗ ಸಂಸ್ಕಾರ ಕಲಿತಾಳೆ, ಯಾವಾಗ ಸಂಸ್ಕಾರವಂತೆ ಆಗ್ತಾಳೆ, ಯಾವಾಗ ಮದುವೆ ಆಗ್ತಾಳೆ, ಹೇಗಿರ್ತಾಳೆ ಅಂತ ನನಗೆ ಅದೇ ಚಿಂತೆ ಆಗಿತ್ತು. ಆದರೆ ಇವಾಗ ಇಷ್ಟೊಂದು ಸಂಸ್ಕಾರವಂತೆ ಆಗಿದ್ದಾಳೆ, ಸಂಸಾರದ ಬಗ್ಗೆ ಇಷ್ಟೆಲ್ಲ ಮಾತಾಡ್ತಾಳೆ, ಗಂಡ ಹೆಂಡತಿ ಸಂಬಂಧ ಅಂದರೆ ಈ ಥರ ಎಲ್ಲ ತಿಳ್ಕೊಂಡಿದ್ದಾಳೆ ಅಂತ ನೋಡಿದ್ರೆ ನನಗೆ ತುಂಬಾ ಖುಷಿ ಆಗುತ್ತೆ ಕಣೋ ರಾಯ್ ಅಂತ ಹೇಳಿದ್ದಕ್ಕೆ, ಹೌದು ಯಜಮಾನ್ರೆ, ನನಗೂ ಮುಂಚೆ ನಂಬಕ್ಕಾಗಿರಲಿಲ್ಲ, ಆದರೆ ಇವಾಗ ನಮ್ಮ ಝಾನ್ಸಿ ಮೇಡಮು ತಮ್ಮ ಸಂಸಾರನ ಸರಿಪಡಿಸ್ಕೊಳ್ಳೋದಲ್ದೇ ಬೇರೆಯವ್ರ ಸಂಸಾರನೂ ಉಳಿಸಿದ್ದಾರೆ ಯಜಮಾನ್ರೆ. ಅಂದರೆ ಸ್ವಲ್ಪ ಫೋನ್ ಕೊಡಿ ಅಂತ ಫೋನ್ನ ಇಸ್ಕೊಂಡು ರಾಯ್ ಅಲ್ಲಿ ಮಲ್ಲಿ ಅವ್ರು ನಿಂತಿರ್ತಾರಲ್ಲ ಅವ್ರಿಗೆ ಕೊಡ್ತಾರೆ. ಅವರು ನೋಡಿ ವಿಡಿಯೋನ ನೋಡಿ ತುಂಬಾ ಖುಷಿ ಪಡ್ತಾ ಇರ್ತಾರೆ. ರಾಯ್ ನೋಡಿ ನಮ್ಮ ಝಾನ್ಸಿ ಮೇಡಮ್ ಅಲ್ಲಿಗೆ ಸೆಟ್ ಆಗಲ್ಲ ಅಂತ ಹೇಳ್ತಾ ಇದ್ರಲ್ಲ, ಇವಾಗ ನಮ್ಮ ಝಾನ್ಸಿ ಮೇಡಮ್ ಯಾವ ಥರ ಬದಲಾಗಿದ್ದಾರೆ ನೋಡಿ, ಇವಾಗಲಾದರೂ ಗೊತ್ತಾಯ್ತಾ ಅಂತ ಹೇಳಿದ್ದಕ್ಕೆ, ಹೌದು ಯಜಮಾನ್ರೆ, ನಮಗೆ ನೋಡಿ ತುಂಬಾ ಖುಷಿ ಆಗ್ತಾ ಇದೆ. ಝಾನ್ಸಿ ಮೇಡಮ್ ಇಲ್ಲ ಇದ್ದಾಗ ತುಂಬಾ ಸಿಡಿತಾ ಇದ್ರು, ಆದರೆ ಅಲ್ಲಿ ಎಷ್ಟು ಚೆನ್ನಾಗಿ ಹೂವಿನ ಕುಂಡದ ಥರ ಆಗಿದ್ದಾರೆ, ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದಾರೆ, ನಮಗಂತೂ ಬಹಳ ಸಂತೋಷ ಆಗ್ತಾ ಇದೆ ಯಜಮಾನ್ರೆ ಅಂತ ಅವರೂ ಹೇಳ್ತಾರೆ. ಅದನ್ನು ನೋಡಿದಿಂದ ಸಂಪತ್ ಕುಮಾರ್ ಅವರು, ಹೌದು ಈ ಮಣ್ಣಿಗಿರೋ ಶಕ್ತಿನೇ ಅದು, ಎಂಥವ್ರನ್ನೇ ಆದ್ರೂ ಬದಲಾಯಿಸ್ಬಿಡುತ್ತೆ, ಅಂಥದ್ರಲ್ಲಿ ನಮ್ಮ ಝಾನ್ಸಿನ ಬದಲಾಯಿಸಲ್ವಾ, ಇಂಥವ್ರಿಗೆಲ್ಲ ನಮ್ಮ ಝಾನ್ಸಿನೇ ಸರಿ, ಫೋನ್ ಕೊಡು ಇಲ್ಲಿ ಅಂತ ಹೇಳಿಬಿಟ್ಟು ಅವಳು ಮಾತಾಡಿರೋ ವಿಡಿಯೋ ನೋಡಿಕೊಂಡು ಇಂಥವ್ರಿಗೆಲ್ಲ ನಮ್ಮ ಝಾನ್ಸಿನೇ ಸರಿ, ಇನ್ನೊಂದು ಹೊಡಿ ಇನ್ನೊಂದು ಹೊಡಿ ಅಂತ ಹೇಳ್ಕೊಂಡು ಎಂಜಾಯ್ ಮಾಡ್ತಾ ಇರ್ತಾರೆ. ರಾಯ್ ನಮ್ಮ ಯಜಮಾನ್ರು ಎಷ್ಟು ಖುಷಿಯಾಗಿದ್ದಾರೆ ಅಲ್ವಾ, ಈ ಖುಷಿ ಕೊನೆವರೆಗೂ ಉಳಿಯೋ ಥರ ಮಾಡು ದೇವ್ರೆ ಅಂತ ದೇವರಲ್ಲಿ ಬೇಡ್ಕೊತಾ ಇರ್ತಾನೆ. ರಾಘು ಮನೆಯಲ್ಲಿ ಅಜ್ಜಿ ಒಳಗಡೆ ಬರುವಾಗ ಬೈಕೊಂಡು ಬರ್ತಾರೆ, ಈ ಮನೆಯವರು ಶಾಸ್ತ್ರ ಸಂಪ್ರದಾಯ ಎಲ್ಲವುದನ್ನು ಮರ್ತ್ಬಿಟ್ಟಿದ್ದಾರೆ, ಯಾಕೆ ಇತ್ತೀಚೆಗೆ ಯಾರಿಗೂ ನೆನಪಿಲ್ವಾ ಅಂತ ಹೇಳಿದ್ದೇನೆ ಕೂತ್ಕೊಂಡು. ಯಾಕೆ ಲಲಿತಾ ನಿನಗೂ ನೆನಪಿಲ್ವಾ, ನೀನು ಎಲ್ಲವುದನ್ನು ಮರ್ತ್ಬಿಟ್ಟಿದ್ಯಾ ಅಂತ ಹೇಳಿದ್ದಕ್ಕೆ ಗಣಪ, ಅಮ್ಮ ಇವಾಗ ಏನಾಯಿತು ಅಮ್ಮ, ನಾವು ಮರ್ತಿದ್ದಾದರೂ ಏನು ಏನಾಯಿತು ಅಂತ ಹೇಳಿದ್ದಕ್ಕೆ, ಯಾಕೆ ಇವತ್ತು ಏನು ದಿನ ಏನಾಯಿತು ಅಂತ ನೆನಪಿಲ್ವಾ ಅಂತ ಹೇಳಿದ್ದಕ್ಕೆ ಲಲಿತಾ, ಅದು ಅತ್ತೆ ನೆನಪಾಗ್ತಾ ಇಲ್ಲ ಏನು ಹೇಳಿ ಅಂತ ಹೇಳಿದ್ದಕ್ಕೆ, ಇವತ್ತು ಭೀಮ್ನ ಅಮಾವಾಸ್ಯೆ ಮರ್ತ್ಬಿಟ್ಯಾ ಅಂತ ಹೇಳಿದ್ದಕ್ಕೆ, ಅಯ್ಯೋ ಅತ್ತೆ ನನ್ನ ಬುದ್ಧಿಗಿಷ್ಟು ನನಗೆ ಮರ್ತೇ ಹೋಗಿದೆ ಅತ್ತೆ, ಅಯ್ಯೋ ಇವಾಗ ಆಗ್ತಾ ಇರೋ ಗಡಿಬಿಡಿನಲ್ಲಿ ಗಲಾಟೆಗಳ ಮಧ್ಯದಲ್ಲಿ ವಾರ ಒಪ್ಪತ್ತೇನೆ ಮರ್ತೋಗಿದೆ ಅತ್ತೆ, ಇನ್ನು ಈ ಹಬ್ಬ ಹೇಗೆ ನೆನಪಿಗೆ ಬರಬೇಕು, ಇವಾಗಲೇ ನೆನಪಾಯ್ತಲ್ಲ ಅತ್ತೆ, ಇವಾಗ ನೆನಪು ಮಾಡಿದ್ದು ಒಳ್ಳೇದೇ ಆಯಿತು, ನಾನು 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 ಅಂತ ಹಾಗೆ ನಿಂತಿದ್ದೀಯಾ, ಏನು ಮಾಡಬೇಕು ಅದಾದರೂ ನೆನಪಿದೆಯೋ ಇಲ್ವೋ, ಅದನ್ನು ನಾನೇ ಹೇಳ್ಕೊಡ್ಬೇಕಾ ಅಂತ ಅಜ್ಜಿ ಬೈತಾರೆ. ಅದಕ್ಕೆ ಅತ್ತೆ ಆಯಿತು ಅತ್ತೆ, ನಾನು ಈಗ ಹೋಗಿ ಪೂಜೆಗೆ ಈಗಲೇ ರೆಡಿ ಮಾಡ್ಕೋತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಗಣಪ, ಅಮ್ಮ ನೀವು ನೆನ್ಪು ಮಾಡಿದ್ದು ಒಳ್ಳೇದೇ ಆಯ್ತಮ್ಮ, ಒಂದ್ಸಲ ಹೆಂಡತಿ ಕೈಯಿಂದ ಪಾದ ಪೂಜೆ ಮಾಡಿಸ್ಕೊಳ್ಳೋದನ್ನೇ ಮಿಸ್ ಮಾಡ್ಕೊಂತ ಬಿಡ್ತಾ ಇದ್ವಿ, ಸದ್ಯಕ್ಕೆ ನೀವು ನೆನ್ಪು ಮಾಡಿದ್ರಲ್ಲ ಒಳ್ಳೇದಾಯಿತು ಅಂತ ಹೇಳಿ ಗಣಪ ಸಂಗೀತಗೆ, ಸಂಗೀತ ಹೋಗು ನೀನು ಹೋಗಿ ವ್ರತ ಮಾಡು ಅಂತ ಹೇಳ್ತಾನೆ. ಅದಕ್ಕೆ ಅಲ್ಲ ದೊಡ್ಡಪ್ಪ, ಈ ವ್ರತನ ಈ ಪೂಜೆನ ಮದುವೆ ಆಗಿರೋರೇ ಯಾಕೆ ಮಾಡಬೇಕು, ಮದುವೆ ಆಗದೇ ಇರೋರು ಯಾಕೆ ಮಾಡಬೇಕು ಅಂತ ಹೇಳಿದ್ದಕ್ಕೆ, ನೋಡಮ್ಮ ಮದುವೆ ಆಗಿರೋರು ಗಂಡನಿಗೆ ಪೂಜೆ ಮಾಡಿ ಪಾದಕ್ಕೆ ಪೂಜೆ ಮಾಡಿ ಅವನ ಹತ್ರ ಆಶೀರ್ವಾದನ ತಗೊಂಡು ಭೀಮನ ಹತ್ರ ನನ್ನ ಗಂಡನಿಗೆ ಆಯಸ್ಸು ಆರೋಗ್ಯನ ಕೊಡು ಅಂತ ಕೇಳ್ಕೊಳ್ಳೋದು ಮದುವೆ ಆಗಿರೋರು ಮಾಡೋದು. ಮದುವೆ ಆಗದೇ ಇರೋರು ಒಂದು ಗೊಂಬೆನ ಇಟ್ಟು ನನಗೆ ಭೀಮನಂಥ ಗಂಡನ್ನ ಕೊಡು ಅಂತ ಪೂಜೆ ಮಾಡಿ ಬೇಡ್ಕೊಳ್ಳೋದು ದೇವ್ರ ಹತ್ರ ಮದುವೆ ಆಗದೇ ಇರೋರು ಮಾಡೋ ಅಂಥ ವ್ರತ ಅದು ಅಂತ ಹೇಳಿದ್ದಕ್ಕೆ, ಓ ಹೌದಾ ಅಂತ ಝಾನ್ಸಿಗೂ ಗೊತ್ತಿರಲ್ಲ, ಅವಳು ಸದ್ಯ ಸಂಗೀತ ಕೇಳಿದ್ದೇ ಒಳ್ಳೇದಾಯಿತು, ನನ್ನ ಮನಸ್ಸಲ್ಲಿ ಇದ್ದಿದ್ದನ್ನೇ ಅವಳು ಕೇಳ್ತಾ ಇದ್ದಾಳೆ ಅಂತ. ಸರಿ ಹಾಗಾದರೆ ನಾನು ನನ್ನ ಗಂಡನಿಗೆ ಪೂಜೆ ಮಾಡಿ ಇವತ್ತು ಆಶೀರ್ವಾದ ತಗೊತೀನಿ ಅಂತ ಝಾನ್ಸಿ ಅನ್ಕೊತಾಳೆ. ಪಲ್ಲವಿಗೆ ಅಜ್ಜಿ ಹೋಗಿ ನೀನು ನಿನ್ನ ಗಂಡನ ಮನೆಗೆ ಹೋಗಿ ನಿನ್ನ ಗಂಡನ ಪಾದ ಪೂಜೆ ಮಾಡಿಬಿಟ್ಟು ಬರೋಗು, ಇನ್ನೂ ಏನು ಹಾಗೆ ನಿಂತಿದೀಯಾ ಅಂತ ಹೇಳಿದ್ದೀಗ ಆಯಿತು ಅಜ್ಜಿ ನಾನು ಹೋಗ್ತೀನಿ ಅಂತ ಹೇಳಿ ಹೋಗೋ ಟೈಮಲ್ಲಿ ಅಣ್ಣನಿಗೆ, ಅಣ್ಣ ಇವಳು ಏನೇ ಸರ್ಕಸ್ ಮಾಡಿದ್ರು ಇವತ್ತು ಇವಳ ಕೈಯಿಂದ ಪಾದ ಪೂಜೆ ಮಾಡಿಸ್ಕೊಂಬೇಡ ಅಷ್ಟೇ, ಅದು ಪಾದ ಪೂಜೆ ಪೂಜೆ ಮಾಡೋದಕ್ಕೂ ಒಂದು ಯೋಗ್ಯತೆ ಅರ್ಹತೆ ಅಂತ ಬೇಕು, ಅದಿಲ್ಲ ಇವಳಿಗೆ, ಇವಳ ಹತ್ರ ಪೂಜೆ ಮಾಡಿಸ್ಕೋಬೇಡ ಅಂತ ಹೇಳ್ತಾಳೆ. ಅದಕ್ಕೆ ರಾಘು ಕೂಡ ಆಯಿತು ಪಲ್ಲವಿ ಪೂಜೆ ಮಾಡಿಸ್ಕೊಳ್ಳಲ್ಲ ಅಂತ ಹೇಳ್ತಾನೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ, ಅಲ್ಲಿವರೆಗೂ take care, bye, thank you. ಹಾಗೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬಾಯ್.